Happy Wednesday. ಗಣೇಶನನ್ನು ನೆನೆಯುತ್ತಾ ಗುಡ್ ಮಾರ್ನಿಂಗ್. ಎಲ್ಲರೂ ಕೂಡ ಹೇಗಿದ್ದೀರಾ? Welcome back my YouTube channel. ಗಣೇಶನ ಸಾಮೂಹಿಕ ದರ್ಶನ ಇತ್ತು. ನಾವು ಅದೇ ರೋಡಲ್ಲಿ ಹೋಗ್ತಾ ಇದ್ವಿ. ನನ್ನ ಮಗಳು ಎಲ್ಲಿ ಗಣೇಶ ಕಾಣ್ತಾನೆ ಅಲ್ಲಿ ಅವಳು ನೋಡದೆ ಬಿಡಲ್ಲ. ಮಮ್ಮಿ ಇಲ್ಲಿ ಗಣೇಶನ ಸಾಮೂಹಿಕ ದರ್ಶನ ಹೋಗ್ತಾ ಇದೆ, ನಾವು ಹೋಗೋಣ ನೋಡೋಣ ಅಂತ ಹೇಳಿದ್ಲು. ಸರಿಯಮ್ಮ ಹೋಗೋಣ ಅಂತಂದ್ಬಿಟ್ಟು ನಾವು ಅಲ್ಲೇ ಗಾಡಿನ ಸ್ಟಾಪ್ ಮಾಡಿದ್ವಿ. ನೋಡಿದ್ರೆ ತುಂಬಾ ಜನ ಇದ್ದರು. ಗಣಪತಿ ಬಪ್ಪ ಮೌರ್ಯ ಅಂತ ಕೂಗ್ಕೋತಾ ಇದ್ರು. ತುಂಬಾ ನೋಡಿ ಖುಷಿಯಾಗ್ಬಿಡ್ತು. ಏನು ಜನಸಾಗರನೋ ಜನಸಾಗರ, ಅಷ್ಟೊಂದು ಜನ ಇದ್ದರು. ಗಣೇಶ ಅಂತಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವ್ರಿಗೆ ತುಂಬಾ ಪ್ರಿಯವಾದ ದೇವ. ಒನ್ ಬೈ ಒನ್ನು ದೇವ್ರುಗಳು ಕೂಡ ಹೋಗ್ತಾ ಇದ್ರು. ಫಸ್ಟು ಅಯ್ಯಪ್ಪ ಸ್ವಾಮಿ ಕೂಡ ಹೋಗ್ತಾ ಇದ್ರು. ನೆಕ್ಸ್ಟು ನನಗೆ ಇಷ್ಟವಾದ ರಾಧಾಕೃಷ್ಣ ದೇವರು ಕೂಡ ಸೆಕೆಂಡ್ ಹೋಗ್ತಾ ಇದ್ರು. ನೋಡಿ ನನಗಂತೂ ತುಂಬಾ ಖುಷಿ ಆಗ್ಬಿಡ್ತು. ಅದಾದ ನಂತರ ಯಕ್ಷಗಾನದವರು ಕೂಡ ಹೋಗ್ತಾ ಇದ್ರು. ಆಂಜನೇಯನ್ಗೂ ಕೂಡ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡ್ಬೋದು ನೀವು. ಆಂಜನೇಯನು ಕೂಡ ಹೋಗ್ತಿದ್ದಾರೆ ಗೈಸ್. ಜೋಕರ್ನು ಕೂಡ ನೀವು ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ. ಎಲ್ಲ ದೇವರ ಸತ್ತಿಗೆಗಳು ಕೂಡ ಮೆರವಣಿಗೆ ಮಾಡ್ತಿದ್ದಾರೆ. ಚಾಮುಂಡೇಶ್ವರಿ ದೇವಿನೂ ಕೂಡ ನೀವು ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಚಾಮುಂಡೇಶ್ವರಿ ದೇವಿ ಎದ್ದು ಬರೋ ರೀತಿ ಇದ್ದಾರೆ. ನೆಕ್ಸ್ಟು ಶಿವ ಬರ್ತಿದ್ದಾರೆ. ಶಿವನು ಕೂಡ ಎಷ್ಟೊಂದು ಅಲಂಕಾರಿತವಾಗಿ ಮಾಡಿದ್ದಾರೆ. ತಲೆ ಮೇಲೆ ಕೂಡ ಚಂದ್ರ ಕಾಣಿಸ್ತಿದ್ದಾರೆ. ದೇವರ ಸತ್ತಿಗೆ ಕೂಡ ಮೆರೆಸ್ತಿದ್ದಾರೆ ನೋಡ್ಬೋದು ಗೈಸ್ ನೀವು ಅಲ್ಲಿ. ಜೋಕರ್ ಮ್ಯಾನು ಕೂಡ ನೀವು ನೋಡ್ಬೋದು, ಸ್ಮೈಲ್ ಮಾಡಿಕೊಂಡು ಆ ಕಡೆ ಈ ಕಡೆ ಹೆಂಗೆ ರೌಂಡ್ಸ್ ಹಾಕ್ತಿದ್ದಾರೆ ನೋಡಿ. ಬೊಂಬೆಗಳು ಕೂಡ ಅಲ್ಲಿ ಇದ್ದು ಅವು ನೋಡಿದ್ರೆ ತುಂಬ ಅಲಂಕಾರಿತವಾಗಿತ್ತು. ತುಂಬಾ ನೋಡಲಿಕ್ಕೆ ನಾ ಸುಂದರವಾಗಿದ್ದರು. ಅಷ್ಟು ಚೆನ್ನಾಗಿ ಅವರು ಸ್ಮೈಲೆಲ್ಲ ಮಾಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಮತ್ತು ಗಣೇಶನ ಭಕ್ತರು ಕೂಡ ಅಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ತುಂಬಾ ಡ್ಯಾನ್ಸ್ ಮಾಡ್ತಾಯಿದ್ರು ಗಣೇಶನ ಮುಂದೆ. ಜನಸಾಗರ ಜನಸಾಗರ ಅಂತ ಅಷ್ಟು ಜನ ಇದ್ದರು. ನಾವು ಕೂಡ ಗಣೇಶನನ್ನು ನೋಡಿ ಕಣ್ ತುಂಬಿಕೊಂಡ್ವಿ.
ಮತ್ತು ಲೈಟು ಕೂಡ ಗಣೇಶನಿಗೆ ಯಾವ ಥರ ಡಿಸೈನಲ್ಲಿ ಒಂಥರ ಸೂರ್ಯ ಕಿರಣ ಬಿಡೋ ರೀತಿ ಗಣೇಶನಿಗೆ ಚೆನ್ನಾಗಿ ರೌಂಡ್ಸ್ ಆಗಿ, ಯಾಕಂತಂದರೆ ಆ ಲೈಟಿಂದ ಗಣೇಶಂದು ಮುಖಕ್ಕೆ ಲೈಟ್ ಬೀಳಲಿ ಅಂತಂದ್ಬಿಟ್ಟು ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದರು. ನಮಗಂತೂ ನೋಡಿ ತುಂಬಾ ಖುಷಿ ಆಗಿಬಿಡ್ತು. ಎಲ್ಲರೂ ಕೂಡ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಮಾಡಿಸಿದಾರಲ್ವಾ, ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ, ಎಷ್ಟು ದೇವ್ರುಗಳೆಲ್ಲ ಒನ್ ಬೈ ಒನ್ ಲೈನಾಗಿ ಹೋಗ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ನೀವು ಇವಾಗ ನೋಡ್ಬೋದು ಗೈಸ್, ಡೊಳ್ಳು ಕುಣಿತದವರು ಕೂಡ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಬಾರಿಸ್ತಿದ್ದಾರೆ ನೋಡಿ. ಎಲ್ಲರದು ಕೂಡ ಡ್ಯಾನ್ಸೋ ಡ್ಯಾನ್ಸು, ತುಂಬಾ ಡ್ಯಾನ್ಸ್ ಮಾಡ್ತಾಯಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು ಗೈಸ್. ನಾವು ಎಲ್ಲ ಕಡೆ ಗಣಪತಿನ ಈ ಥರ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿಬಿಟ್ರೆ ನಾವು ಅಲ್ಲೇ ವೆಹಿಕಲ್ಸ್ನ ಸ್ಟಾಪ್ ಮಾಡಿ ನಾವು ಗಣೇಶನ ನೋಡಿಕೊಂಡೇ ಹೋಗೋದು. ಯಾಕಂತಂದರೆ ವರ್ಷಕ್ಕೊಂದು ಸಲ ಬರೋದು ಗೌರಿ ಗಣೇಶ ಹಬ್ಬ ಅಲ್ವಾ, ಅದಕ್ಕೋಸ್ಕರ ನಾವು ಗಣೇಶನ ನೋಡಿಕೊಂಡು ಜನರ ಮಧ್ಯದಲ್ಲಿ ತುಂಬಾ ಗಣಪತಿ ಬಪ್ಪ ಮೌರ್ಯ ಅಂತಂದ್ಬಿಟ್ಟು ಕೂಗ್ಕೊಂಡು ನಾವು ಕೂಡ ಹೋಗ್ತೀವಿ. ನಾವು ಕೂಡ ರೋಡ್ ಸೈಡಲ್ಲಿ ನೋ ನಿಂತ್ಕೊಂಡಿದ್ವಿ ಜನರ ಮಧ್ಯೆ. ಅವರು ಕೂಡ ನೋಡ್ತಿದ್ರು, ನಾವು ಕೂಡ ನೋಡ್ತಾ ಇದ್ವಿ. ಗಣೇಶನ ಭಕ್ತಾದಿಗಳು ವರ್ಷಕ್ಕೊಂದ್ಸಲ ಬರೋ ಗಣೇಶ ಚತುರ್ಥಿಯಲ್ಲಿ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಯಾವ ಕಡೆ ನೋಡಿದ್ರೂ ಏರಿಯಾಗಳಲ್ಲಿ ಗಣೇಶನ ಫೆಸ್ಟಿವಲ್ ಮಾಡ್ತಾರೆ, ಗಣೇಶನ ಕೂ ಕೂರಿಸ್ತಾರೆ, ಗಣೇಶನಿಗೆ ಫಲಹಾರಗಳು ಮತ್ತು ಪುಷ್ಪಗಳಿಂದ ಅಲಂಕಾರ ಮಾಡ್ತಾರೆ, ಮತ್ತು ಮೋದಕ, ಕಾಯಿ ಕಡುಬು ಎಲ್ಲ ಕೂಡ ಪ್ರಸಾದವಾಗಿಡ್ತಾರೆ. ತುಂಬಾ ಚೆನ್ನಾಗಿ ಹದಿನೈದು ದಿನ ಇಪ್ಪತ್ತು ದಿನ ಆರಾಧಿಸ್ತಾರೆ ಗಣೇಶನ್ನ. ಕೊನೆಯಲ್ಲಿ ವಿಸರ್ಜನೆ ಮಾಡೋ ಟೈಮ್ ಬರುತ್ತೆ. ಈ ವಿಸರ್ಜನೆ ಕೇವಲ ಮೂರ್ತಿಯ ಬೀಳ್ಕೊಡುಗೆ ಮಾತ್ರವಲ್ಲ, ಇದು ನಮ್ಮ ಹೃದಯದಲ್ಲಿರುವ ಎಲ್ಲ ಪ್ರಾರ್ಥನೆಗಳು, ಆಸೆಗಳು, ಕನಸುಗಳು ದೇವರ ನದಿಯಲ್ಲಿ ಲೀನವಾಗುವ ಕ್ಷಣ.
ನಮ್ಮ ಗಣಪತಿ ಬಪ್ಪ ಮುಂದಿನ ವರ್ಷ ಮತ್ತೆ ಬಂದು ನಮ್ಮನ್ನು ಆಶೀರ್ವಾದಿಸು ಎಂದು ಗಣಪತಿಯಲ್ಲಿ ಬೇಡ್ಕೋಬೇಕು. ಗೈಸ್, ಗಣೇಶ ಸಾಮೂಹಿಕ ದರ್ಶನ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, tacando caralho, caralho, tacando.